ಸ್ವಾಮೀಜಿ ಸುತ್ತಲೂ ನಡೀತಾ ಇರುವಂತಹ ರಾಜಕೀಯದ ಸ್ವರೂಪವನ್ನು ನಾವು ಗಮನಿಸಬೇಕು. ಯಾಕಂದರೆ ಚಂದ್ರಶೇಖರನಾಥ ಸ್ವಾಮೀಜಿಯವರು ಆಡಿರುವಂತಹ ಮಾತು ಬಹುಶಃ ಗುರುಪೀಠದಲ್ಲಿರುವಂಥವರು ಈ ರೀತಿಯಂಥ ಮಾತುಗಳನ್ನ ಆಡಿದರೆ ಸಮಾಜದಲ್ಲಿ ಸಂಭವಿಸಬಹುದಾಗಿರುವಂತಹ ಬೆಳವಣಿಗೆಗಳು ಏನೇನಾಗುತ್ತೆ ಅನ್ನೋದನ್ನು ಸಹಜವಾಗಿಯೇ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಹಾಗೆಯೇ ಸಂವಿಧಾನದತ್ತವಾಗಿ ನಮ್ಮಲ್ಲಿ ಸಮಾನತೆಯನ್ನು ನಾವು ಸಾರಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಈ ಸಮುದಾಯದವರಿಗೆ ವೋಟಿಂಗ್ ರೈಟ್ಸ್ ಇರಬಾರ್ದು ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದಾಗ ಅದು ನಿಜಕ್ಕೂ ಕೂಡ ನಮ್ಮ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆ ಬಂದೇ ಬರುತ್ತೆ. ಆದರೆ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ ವಿರುದ್ಧ FIR ದಾಖಲಾಗಿದೆ. ಬಹಳ ಮುಖ್ಯವಾಗಿ ಈ FIR ದಾಖಲಾಗೋದಕ್ಕೆ ಕಾರಣ ಅವರ ಮಾತಾದರೆ ಅನಾರೋಗ್ಯ ಕಾರಣವನ್ನು ಮುಂದಿಟ್ಟು ವಿಚಾರಣೆಯಿಂದ ವಿನಾಯಿತಿಯನ್ನು ಸ್ವಾಮೀಜಿಯವರು ಕೇಳಿದ್ದಾರೆ. 15 ದಿವಸಗಳ ಕಾಲ ಠಾಣೆಗೆ ಬರೋದಕ್ಕೆ 15 ದಿವಸಗಳ ಕಾಲ, ಆದರೆ ಮಠಕ್ಕೆ ಯಾವಾಗ ಬೇಕಿದ್ರು ಬರ್ಬೋದು ಅಂತ ಹೇಳಿದ್ದಾರೆ. ಅಲ್ಪಸಂಖ್ಯಾತರ ಮತದಾನದ ಹಕ್ಕು ತೆಗೀಬೇಕು ಅಂತ ಸ್ವಾಮೀಜಿಯವರು ಹೇಳಿಕೆಯನ್ನ ಕೊಟ್ಟಿದ್ರು. ಹೇಳಿಕೆಯನ್ನು ಕೊಟ್ಟ ನಂತರ ಸ್ವಾಮೀಜಿ ಅದನ್ನೇನು ಸಮರ್ಥನೆ ಮಾಡ್ಕೊಂಡು ಕೂತಿರ್ಲಿಲ್ಲ. ನವೆಂಬರ್ 26ರಂದು ಫ್ರೀಡಂ ಪಾರ್ಕ್ನಲ್ಲಿ ಹೇಳಿಕೆ ನೀಡಿದ್ರು ಚಂದ್ರಶೇಖರನಾಥ್ ಸ್ವಾಮೀಜಿಯವರು, ಈ ಹೇಳಿಕೆಯನ್ನು ಕೊಟ್ಟಿದ್ದು. ಅದಾದ ನಂತರ ಅಲ್ಪಸಂಖ್ಯಾತ ಸಮುದಾಯದ ಗುರಿಯಾಗಿಸಿಕೊಂಡು ಹೇಳಿಕೆಯನ್ನ ಸ್ವಾಮೀಜಿಯವರು ನೀಡಿದ್ದಂತಹ ಕಾರಣಕ್ಕಾಗಿ ವ್ಯಾಪಕವಾದಂತಹ ವಿರೋಧ ಸಹಜವಾಗಿಯೇ ಬಂದಿತ್ತು. ಇದು ವಿವಾದ ಆಗ್ತಾ ಇದ್ದಂತೆಯೇ ವಿಷಾದವನ್ನು ವ್ಯಕ್ತಪಡಿಸಿದ್ರು ಚಂದ್ರಶೇಖರನಾಥ ಸ್ವಾಮೀಜಿಯವರು. ನಾನು ಮಾತಿನ ಭರದಲ್ಲಿ ಹಾಗೆ ಹೇಳಿದೆ, ಆದರೆ ನಾನು ಹಾಗೆ ಹೇಳಬಾರ್ದಾಗಿತ್ತು, ಬಾಯಿ ತಪ್ಪಿನಿಂದಾಗಿ ನೀಡಿದಂತಹ ಹೇಳಿಕೆಗೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ಕೊಂಡು ಸ್ವಾಮೀಜಿಯವರು ಅದನ್ನು ಅಲ್ಲಿಗೆನೇ ಈ ವಿವಾದಕ್ಕೆ ಒಂದು ಇತಿಶ್ರೀ ಹಾಡೋಣ ಅನ್ನುವಂಥ ಪ್ರಯತ್ನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಧರ್ಮಗಳ ಮಧ್ಯೆ ವೈರತ್ವ ಪ್ರಚೋದನೆ ಆರೋಪ ದ ಅಡಿಯಲ್ಲಿ ಸ್ವಾಮೀಜಿ ವಿರುದ್ಧ FIR ದಾಖಲಿಸಲಾಗಿದೆ. ಪ್ರಚೋದನಾ ಭಾಷಣಗಳಿಗೆ ದಾಖಲಾಗುವಂತಹ ಪ್ರಕರಣವನ್ನು ಇಲ್ಲಿ ಸ್ವಾಮೀಜಿ ವಿರುದ್ಧ ದಾಖಲಿಸಲಾಯಿತು. ಇಷ್ಟಾದ ನಂತರ ಸ್ವಾಮೀಜಿಯವರ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಕಚ್ಚಾಟ ಶುರುವಾಗಿದೆ. ಇಲ್ಲಿ ಪ್ರಕರಣ ಇರುವಂಥದ್ದು ಸ್ವಾಮೀಜಿ ಆಡಿರುವಂಥ ಮಾತು, ಇವೆಲ್ಲವೂ ಕೂಡ ಒಂದು ಭಾಗ. ಎರಡನೇದು, ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಚಂದ್ರಶೇಖರ ಸ್ವಾಮೀಜಿ ವಿರುದ್ಧ FIR ದಾಖಲಾಗ್ತಾ ಇದ್ದಂತೆ ಬಿಜೆಪಿಯವರು ಅಖಾಡಕ್ಕಿಳಿದ್ರು. FIR ದಾಖಲಾಗ್ತಾ ಇದ್ದಂತೆ ಚಂದ್ರಶೇಖರ ಸ್ವಾಮೀಜಿಯವರನ್ನ ಆರ್ ಅಶೋಕ್ ಅವರು ಹೋಗಿ ಭೇಟಿಯಾದರು, ಪ್ರತಿಪಕ್ಷ ನಾಯಕರು. ಇಂದು ಮತ್ತೆ ಆರ್ ಅಶೋಕ್ ಅವರು ವಿಜೇಂದ್ರ ಅವರ ನೇತೃತ್ವದಲ್ಲಿ ಸ್ವಾಮೀಜಿಯವರನ್ನ ಭೇಟಿಯಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಯಾಕೆ ಈ ರೀತಿಯಾಗಿ ಸ್ವಾಮೀಜಿಯವರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಸ್ವಾಮೀಜಿ ವಿರುದ್ಧ FIR ದಾಖಲಾಗಿದ್ದನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ ಈಗ ಬಿಜೆಪಿಯ ನಾಯಕರು. ಆ ಮೂಲಕವಾಗಿ ಸ್ವಾಮೀಜಿಯ ಪರವಾಗಿ ನಾವಿದ್ದೀವಿ ಅಂತ ತೋರಿಸ್ಕೊಳ್ಳೋಕೆ ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಸರಿ ನಾಯಕರು ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ. ಬಿಜೆಪಿ ರಾಜಕೀಯಕ್ಕೆ DCM dkshivakumar ಅವರು ಕೂಡ ತಿರುಗೇಟು ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಎಲ್ಲರ ಕಡೆಯಲ್ಲೂ ಅವರವರದೇ ಆದಂಥ ತಿರುಗೇಟಿಗೆ ಬೇಕಂತ ಫೈಲ್ಗಳಿರ್ತವೆ. ಬಾಲಗಂಗಾಧರನಾಥ ಸ್ವಾಮೀಜಿ ಮೇಲೆ ಕೇಸಾದಾಗ ಬಿಜೆಪಿಯವರು ಎಲ್ಲಿದ್ರು ಅನ್ನುವಂಥ ಪ್ರಶ್ನೆಯನ್ನ dkshivakumar ಅವರು ಕೇಳಿದ್ದಾರೆ. ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪ್ ಮಾಡಿಸಿದ್ದು ಯಾರು ಅನ್ನುವ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ dkshivakumar ಅವರು. ಈಗ ಆದರೆ ಆ ಸಂದರ್ಭದಲ್ಲಿ dkshivakumar ಅವರು ಕೂಡ ಈ ಪ್ರಶ್ನೆಯನ್ನು ಕೇಳ್ಬೋದಾಗಿತ್ತು, ಯಾರು ಫೋನ್ ಟ್ಯಾಪ್ ಮಾಡಿಸಿದವರು ಅನ್ನೋ ಥರ ಕೇಳ್ಬೋದಾಗಿತ್ತು. ಆದರೆ ಆಗ ಕೇಳಿಲ್ಲ, ಈಗ ಕೇಳ್ತಿದ್ದಾರೆ. ಈಗ ಒಕ್ಕಲಿಗ ಸ್ವಾಮೀಜಿಗಳು ನೆನಪಾದ್ರ ಅಂತ ಬಿಜೆಪಿಗೆ dkshivakumar ಅವರು ಟಕ್ಕರ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕಂದರೆ ಚನ್ನಪಟ್ಟಣದ ಬೈ ಎಲೆಕ್ಷನ್ ನಡೆದಿದೆ, ಅದಾದ ನಂತರದ ಬೆಳವಣಿಗೆಗಳು ನಮ್ಗೆ ಗೊತ್ತಿದೆ, ಅಲ್ಲಿಯ ಫಲಿತಾಂಶ ಬಗ್ಗೆ ಗೊತ್ತಿದೆ, ಇದೆಲ್ಲವೂ ಕೂಡ ಆದ ನಂತರ ನಡೀತಾ ಇರುವಂಥ ಬೆಳವಣಿಗೆಗಳು ಇವು. ಈಗ ವಿಚಾರಣೆಗೆ ಸ್ವಾಮೀಜಿಯವರು ಗೈರು ಹಾಜರಾಗಿದ್ದಾರೆ ಇವತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ FIR ದಾಖಲಿಸಿ ತನಿಖೆಗೆ ಮುಂದಾದಂತಹ ಉಪ್ಪಾರಪೇಟೆ ಪೊಲೀಸರು FIR ದಾಖಲಾದ ಮೇಲೆ ವಿಚಾರಣೆ ನಡೆಸಲೇಬೇಕು. ದೂರು ಬಂದಾಗ FIR ದಾಖಲಿಸ್ಕೊಳ್ತಾರೆ. ವಿವಾದಾತ್ಮಕ ಹೇಳಿಕೆ ಮಾತ್ರ ಅಲ್ಲ, ಅದು ಪ್ರಚೋದನಾಕಾರಿ ಹೇಳಿಕೆ ಅನ್ನುವಂತಹ ಕಾರಣಕ್ಕಾಗಿ ದೂರು ಬಂದಾಗ FIR ದಾಖಲಾಗುತ್ತೆ. FIR ದಾಖಲಾದ ಮೇಲೆ ವಿಚಾರಣೆ ನಡೀಲೇಬೇಕಾಗುತ್ತೆ. ಆದರೆ BNS 299ರ ಅಡಿಯಲ್ಲಿ ಕೇಸ್ ದಾಖಲಿಸ್ಕೊಂಡಿದ್ರು ಉಪ್ಪಾರಪೇಟೆ ಪೊಲೀಸರು. ಅಂದರೆ ಈ ರೀತಿಯಾಗಿ ಸಮುದಾಯಗಳ ನಡುವೆ ಒಂದು ರೀತಿಯಾದಂತಹ ಏನು ಅಸಹನೆಯನ್ನು ಬಿತ್ತುವಂತಹ ಕೆಲಸ ಅಥವಾ ಅಪನಂಬಿಕೆಯನ್ನು ಬಿತ್ತುವಂತಹ ಕೆಲಸದ ಪ್ರಕರಣಗಳು. ಉಪ್ಪಾರಪೇಟೆ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸನ್ನು ನೀಡಲಾಗಿತ್ತು. ಸ್ವಾಮೀಜಿಯವರು ಬಂದು ಹೇಳಿಕೆಯನ್ನು ದಾಖಲಿಸಬೇಕು ಅಂತೇಳಿ ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ರು ಕೂಡ ಇವತ್ತು ಸ್ವಾಮೀಜಿಯವರು ಗೈರು ಹಾಜರಾಗಿದ್ದರು. ಅಷ್ಟೇ ಅಲ್ಲದೆ ಗೈರು ಹಾಜರಾಗಿದ್ದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಅನಾರೋಗ್ಯದ ಕಾರಣವನ್ನು ಕೊಟ್ಟು ಪೊಲೀಸರ ವಿಚಾರಣೆಗೆ ಅವರು ಗೈರು ಹಾಜರಾಗ್ತಾರೆ. ನನಗೆ ಬಹಳ ಮಾರಣಾಂತಿಕವಾದಂತಹ ಕಾಯಿಲೆಯಿಂದ ನಾನು ಬಳಲ್ತಾ ಇದ್ದೀನಿ, ಹಾಗಾಗಿ 15 ದಿವಸಗಳ ಕಾಲಾವಕಾಶ ನನಗೆ ಬೇಕು, ವಿಚಾರಣೆಗೆ ಇವತ್ತು ಬರೋಕ್ಕಾಗೋದಿಲ್ಲ, ನಾನು 18ನೇ ತಾರೀಕಿಗೆ ಬರ್ತೀನಿ, ಅಷ್ಟರ ತನಕ ನನಗೆ ಸ್ವಲ್ಪ ಬೆಡ್ ರೆಸ್ಟ್ ಬೇಕಿದೆ ಅಂತ ಹೇಳ್ಕೊಂಡು ಸ್ವಾಮೀಜಿ ಹೇಳ್ಕೊಂಡಿದ್ದಾರೆ. ತುರ್ತು ವಿಚಾರಣೆ ಅಗತ್ಯ ಇದ್ದರೆ ಮಠಕ್ಕೆ ಬನ್ನಿ ಅನ್ನುವಂಥ ವಿನಂತಿಯನ್ನು ಕೂಡ ಇದೇ ಸಂದರ್ಭದಲ್ಲಿ ಪೊಲೀಸರಿಗೆ ಸ್ವಾಮೀಜಿಯವರು ಮಾಡಿಕೊಂಡಿದ್ದಾರೆ. ಈಗಾಗಲೇ ಪ್ರಕರಣದ ಬಗ್ಗೆ ವಿಷಾದ ವ್ಯಕ್ತಪಡಿಸಿರುವುದಾಗಿಯೂ ಕೂಡ ಆ ಪತ್ರದಲ್ಲಿ ಸ್ವಾಮೀಜಿಯವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅಂದರೆ ವಿವಾದ ಆಗುವಂಥ ರೀತಿಯಲ್ಲಿ ಸ್ವಾಮೀಜಿಯವರಿಂದ ಮಾತು ಬರಬಾರ್ದಾಗಿತ್ತು, ಆದರೆ ಬಂದಿದೆ. ಬಂದ ನಂತರ ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ. ಅಲ್ಲಿಗೆ ಪ್ರಕರಣವನ್ನು ಮುಗಿಸುವಂಥ, ಯಾಕಂದರೆ ಅವರ ವಯಸ್ಸಿನ ಕಾರಣದಿಂದ ಕೂಡ ಅದನ್ನು ಪ್ರಕರಣವನ್ನು ಮುಗಿಸುವ ಪ್ರಯತ್ನವನ್ನು ಮಾಡ್ಬೋದಾಗಿತ್ತು. ಆದರೆ ಅವರ ಮಾತಿನಿಂದ ಹರಡಿರುವಂತಹ ಇಡೀ ಒಂದು ಅಪನಂಬಿಕೆಯ ವಿಚಾರಗಳೇನಿರ್ತವಲ್ಲ ಅದರ ವಿಚಾರದಲ್ಲೂ ಕೂಡ ಬಹಳ ಅಂಶಗಳು ಇದ್ದೇ ಇರ್ತಂದು, ಕಾನೂನು ಸುವ್ಯವಸ್ಥೆ ಎಲ್ಲ ವಿಚಾರಗಳು ಇದ್ದೇ ಇರುತ್ತೆ. ಆದರೆ ಇದರಲ್ಲಿ ರಾಜಕೀಯವನ್ನು ಮಾಡ್ತಾ ಹೋದರೆ ಇದು ಮತ್ತಷ್ಟು ದಿವಸಗಳ ಕಾಲ ಜೀವಂತವಾಗಿರುವಂತಹ ಪ್ರಯತ್ನವೂ ಕೂಡ ಸಾಗದಂತೆ ಕಾಣ್ತದೆ. ಇದರಿಂದಾಗಿ ಸ್ವಾಮೀಜಿಯವರಿಗೆ ಏನು ಲಾಭ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ರಾಜಕೀಯವಾಗಿ ಒಂದಿಷ್ಟು ಲಾಭ ನಷ್ಟದ ಲೆಕ್ಕಾಚಾರಗಳಿರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.